ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಜಾಲಿಬೆಂಚಿ ಗ್ರಾಮದಲ್ಲಿ ಇತ್ತೀಚೆಗೆ ಬೀಸಿದ ಭಾರೀ ಬಿರುಗಾಳಿ ಸಹಿತ ಮಳೆಗೆ ಗ್ರಾಮದಲ್ಲಿ ವಿದ್ಯುತ್ ಅವಘಡ ಉಂಟಾಗಿ ಹಲವರು ಗಾಯಗೊಂಡ ಹಿನ್ನೆಲೆಯಲ್ಲಿ ಇಂದು ಜನಪ್ರಿಯ ಶಾಸಕರು ರಾಜಾ ವೇಣುಗೋಪಾಲ ನಾಯಕ ಗ್ರಾಮಕ್ಕೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದರು. ಬಿರುಗಾಳಿಯ ಹೊಡೆತಕ್ಕೆ ಗ್ರಾಮದ 100ಕ್ಕೂ ಹೆಚ್ಚು ಮನೆಗಳಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಹಾನಿಯಾಗಿತ್ತು. ಸದ್ಯ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿದ ಶಾಸಕರು, ಗ್ರಾಮದಲ್ಲಿ ಹಾನಿಗೊಳಗಾದ ವಿದ್ಯುತ್ ಕಂಬಗಳು, ಎಲ್ಡಿ ಲೈನ್ಗಳನ್ನು ಈಗಾಗಲೇ ಬದಲಾಯಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಗಾಯಗೊಂಡ ಗಾಯಾಳುಗಳ ಮನೆಗಳಿಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿದರು. ಗ್ರಾಮಕ್ಕಾಗಿರುವ ಹಾನಿಯಾಗಿರುವ ಸಂಪೂರ್ಣ ವರದಿಯನ್ನ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವಿಠಲ್ ವಿ ಯಾದವ್ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಮತ್ತು
ಸುರಪುರ ದಂಡಾಧಿಕಾರಿಗಳು
ಆನಂದ್ ವಾಗ್ಮೋಡೆ, ಪೊಲೀಸ್ ಅಧಿಕಾರಿ, ಜೆಸ್ಕಾಂ ಅಧಿಕಾರಿಗಳು ರಾಜಶೇಖರ್ ಬೆಳ್ವಾರ್, ಮಹಮ್ಮದ್ ರಫೀಕ್, ಶಾಂತಪ್ಪ ಕುರಿ ಮತ್ತು ಜಾಲಿಬೆಂಚಿ ಗ್ರಾಮದ ಜನರು ಉಪಸ್ಥಿತರಿದ್ದರು.
ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.
Music Studio. Music Studio. Music Studio. Music Studio. Music Studio. Music Studio. Music Studio.
ಆಮೇಲೆ
RO ಪ್ಲಾಂಟಿಂದ ಒಂದು ಸ್ವಲ್ಪ ಇದು ಮಾಡಿ ಕನೆಕ್ಷನ್ ಕೊಡಿ ಸರ್.
ನೀರೇ ಬಂದ.
ಸರ್, ನಮ್ಮ ಲೈನ್ ಎಲ್ಲ ಚಾಲೂ ಇರ್ತದೆ. ನಾವು ಜರ ಅವ್ರ ಜರ ಒಳಗೆ ಚೆಕ್ ಮಾಡ್ತೀವಿ. ನಮ್ಗೇನು ಆರೋ ಪ್ಲಾಂಟ್ನಾಗ ಸರ್, ನಮ್ಮ ಸಪ್ಲೈ ಎಲ್ಲ ಓಕೆ ಸರ್. ಒಳಗೆ ಅಷ್ಟೇ ಸರ್, ನಮಗೇನು ಅದು ಗೊತ್ತಾಗಿಲ್ಲ ಸರ್.
CrPC ನೋಡಿ, BNS ಅದು ಮದುವೆ ಆಗ್ತಂತ ಹೇಳಿ ನಂಬಿಸಿ ಈ ಸಂಪರ್ಕ ಮಾಡಿ ತುಂಬ.
ಸ್ವಲ್ಪ ವೆಹಿಕಲ್ ಒಂದು ವೆಹಿಕಲ್ ಇಲ್ಲ, ಹಾಕಿಲ್ಲ. 75 ಕೊಟ್ಟಿಲ್ಲ ರೀ ಅವ್ರು. ಡಾಕ್ಟ್ರ್ ಒಟ್ಟು 75 ಕೊಡಕ್ಕೆ ಪೂರ ನಡಕ್ಕೆ ಡಾಕ್ಟ್ರ್ ಕೊಡ್ತಾ ಇಲ್ಲ ಸರ್ಟಿಫಿಕೇಟ್.